ಇರ್ಬಲ್ಲ ಬಾಮಲ್ಲಿ ಬರ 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 ಜಲ್ದಿ ಬರ. ಈ ಬಾಯಲ್ಲಿ ಬಾಯಲ್ಲಿ ನೀವೇನು ಮಾಡ್ತೀರಾ? ಟೀ ಕಾಫಿ ಮಾಡ್ತೀರಾ? ಅಲ್ರಿ, ನೀವು ಒಂದು ಇಟ್ಬಿಡ್ರಿ. ನಿಮ್ಮ ಎದುರು ನಿಮ್ಮ ಎದುರು ಕೊಡ್ತೀರಿ. ಬಾಮಲ್ಲಿ ತಂಗಿ ಬರಮಲ್ಲಿ ಅಲ್ಲಿ ಎಲ್ಲರಿಗೂ ಬಾಮಲ್ಲಿ ಬಾಮ ಅಲ್ಲೋ ಬಾಯಿ, ನಾನು ಆರು ನಿಮಿಷ ಸಿಕ್ಕಿದ್ದೀನಿ. ನೀನು ತಂಗಿಯರಲ್ವ ನೀವು? ಅದಕ್ಕೆ ನಿಮ್ಮ ಆಸ್ತಿ ಬಸಾನ ಅಂತ ಬರೀತೀರಾ? ಹಾಂ ಹಾಂ ದುರ್ಗಾ ಸ್ಥಳ ಅಂತ. ನಾಳೆ ನಾನು ನಾಳೆ ಇವತ್ತು ನಮ್ಮ ಮಗಂದು ಚಿಕ್ಕ ಮಗನ ಹುಟ್ಟಬ್ಬ.
ಮಗ ಚಿಕ್ಕ ಮಗ ಹುಟ್ಟದಬ್ಬ, ಅದಕ್ಕೋಸ್ಕರ ಟೋಲರಿಗೆ ವಿಶ್ ಕೊಡ್ತಿರೋದು.
ಹ್ಞೂ ಎಲ್ಲೂ ಕೇಳಲ್ಲ ನಾನು, ಪರ್ಮಿಷನ್ ಇರಲ್ಲ ನಂಗೆ. ಇವರು ಎಂತರು ಡಾಕ್ಟರ್ ಮತ್ತೆ ಯಾರಿಲ್ಲಲ್ಲ, ಡೈರೆಕ್ಟ್ ಕೊಟ್ಬಿಡ್ತೀನಿ.
ಚೇತನ್ ಅವರು ಆಂಬುಲೆನ್ಸ್ ಪೂರ್ತಿ
ಬಾ ತಂಗಿ, ಈಗ ಇಟ್ಕ ಮಗಳೇ. ಏನು ಗೊತ್ತಾ, ಒಂದು ಒಂದು ಸ್ವಲ್ಪ ಟೈಮ್ ನನಗೆ ಊಟ ದುಡ್ಡು ಇರಲಿಲ್ಲ. ಇವತ್ತು ತಾಯಿ ಸಿಕ್ಕಿ ದುರ್ಗಮ್ಮ ಗಂಗಮ್ಮ ಅಂತ ಐದಷ್ಟು ಹತ್ತತ್ತು ಮಗ ದರ್ಬಾರ್ ನಡೀತೈತಿ, ಹಂಗಾಗಿ ದಾನ ಮಾಡೋಣ ಅಂತ. ಬಾ ತಂಗಿ, ಸ್ವಾಮಿಗಳಲ್ಲ ನಾವು ದುರ್ಗಾ ಸ್ಥಳ ಅಂತ. ಹಾ ಹಾ
ಸರಸ್ವತಿಪುರ ಹತ್ರ ಇದೆ ನೋಡಿ, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ.
ಇನ್ನು ಇನ್ನು ಹೆಣ್ಮಕ್ಳು ಎಷ್ಟಿದ್ದಾರೆ ಪಾಪ ಅಲ್ಲಿ? ಹಾಂ, ಮತ್ತು ನನಗೆ ಟೈಮ್ ಹೆಂಗೆ ಗೊತ್ತಾ, ಅಲ್ಲಿ ಊರು ಊರಲ್ಲಿ ಕೆಲಸ ನಡೀತೈತೆ. ಆಮೇಲೆ ಸಾಕಷ್ಟು ಮಕ್ಕಳಿಗೆ ಯಾರು ಜಾಸ್ತಿ ಅಂಧಾಶ್ರಮಕ್ಕೆ ಜಾಸ್ತಿ ಮಾಡ್ತಾರೆ. ಅದು ಕಾಯ್ತಾರೆ ಒಂದು ಮೂರು ಮೂರು ವರ್ಷ ಜನ. ಹಂಗಾಗಿ ಮಾಡೋಣ ಅಂತ. ಅದೇ ಊರು ಸ್ವಾಮಿ ನಾನಲ್ಲ, ಕೆಲಸಗಾರ ನಾನು. ಸ್ವಾಮಿಯರ್ ನಾನೇ, ಕೆಲಸಗಾರ ನಾನೇ. ಚಿಕ್ಕ ಸಣ್ಣ ಚಿಕ್ಕ ತಮ್ಮ ಇದೆ. ಹಾ ಸರಿ, ಇಲ್ಲಿ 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 ಹಂಗ ಹಂಗ ನೋಡ ಗಗನ, ಅಲ್ಲಿ ಚಕರ್ ಕೊಡ್ತಾವ್ರೆ, ಚಕರ್ ಮಗಳೇ. ಹ್ಮ್
ಅಲ್ಲಿದೆ ನೋಡು.
ಇನ್ನು ಬಾರಿಗೆ ಬಂದಲ್ಲಿ ಅಲ್ಲಿ ಏನಕ್ಕ ಆರಾಮಿರ್ಬೋದು.
ಈಗ ರಿಟೈರ್ಡ್ ಆಗುತ್ತೆ ಮಾರ್ಚಿಗೆ.
ಬರ್ಲಿ. ಈಗ ಏನ್ ನೋಡಿ ಅಲ್ಲ ನಡೀತಾ ಇದೆ ಈಗೆಲ್ಲ ಒಂದು ಐನೂರು ಜನ ಈಗ ಇವ್ರು ಬರ್ತಡೆಗೆ ಅಂತ ಏಸ್ ಕೇಕ್ ಕೊಡಲ್ಲಿ.
ಮಕ್ಕಳು ಊಟ ಮಾಡ್ತಾರೆ ಅವರು.
ಹಾ ಕೈ ಹಿಂಗ್ ಹಿಡ್ಕೊಂಡೆ ನಾನು ಬೈಯಂಗಿಲ್ಲ ಯಾರು, ಕೈ ಹಿಂಗ್ ಹಿಡ್ಕೊಂಡು ಮುಗೀತದೆ. ಅಲ್ಲಿ ಅಲ್ಲಿ ಟೋಲ ಕೊಟ್ಟಿಲ್ಲ, ಇಲ್ಲಿ ಟೋಲ ಕೊಟ್ಟಿಲ್ಲ ಅಂತ. ಒಂದು ನೀರು ಕೊಡಂಬ.
ಯಾರಿಗೆ ಒಂದೇ ಒಂದು ನಿಮಿಷ.
ಏನಿದು ಅಣ್ಣ, ಏನಣ್ಣ ಇದು ಹಿಂಗೆಲ್ಲ ಮಾಡ್ತೀಯ?
ಇಲ್ಲ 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 ಕೂತ್ಕೊಳ್ರಿ ಮೇಡಮ್.
ಇದ್ರ ಚೇಂಜ್ ಮಾಡ್ತೀರಾ?
ಇಲ್ಲ, ಅದು ದೀಪ ಏನಿಲ್ಲ, ಸುಮ್ಮನೆ ಕಟ್ಬಿಟ್ಟು ಸರಿ ಹೇಳಿ. ಇವತ್ತಿನ ದಿನ ಎಲ್ಲ ಸೈಲೆಂಟ್. ಇವತ್ತಿನ ದಿನ ನಮ್ಮ ರಾಮಚಂದ್ರಪ್ಪ ಮತ್ತೆ ಶಕುಂತಲಾರವರ ದ್ವಿತೀಯ ಪುತ್ರನಾಗಿರ್ತಕ್ಕಂಥ ದೊರೆದುರ್ಗರವರ ಒಂದು ಹುಟ್ಟಿದ ಹಬ್ಬ ನಮ್ಮ ಶಾಲೆಯಲ್ಲಿ ಆಚರಿಸ್ಬೇಕು ಅಂತೇಳಿ ಬುದ್ಧ ಕೇಳ್ಕೊಂಡ್ರು. ಅದರಂತೆ ನಾವು ಅವರನ್ನು ಬರಮಾಡ್ಕೊಂಡು ನಿಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತ ತುಂಬ ಲೇಟ್ ಆಗೈತೆ, ಆದ್ರಿಂದ ಅವರೇ ಎರಡು ಮಾತಾಡ್ಬಿಡ್ಲಿ ಮಕ್ಳಿಗೆ ಏನ್ರ ಒಂದೆರಡು ಹಿತ ಹಿತವಚನ ಹೇಳಿ. ಲೇಟ್ ಮಾಡಂಗಿಲ್ಲ, ತಿಂಡಿ ಕೊಟ್ಟಿಲ್ಲ, ಹನ್ನೊಂದು ಗಂಟೆ ಐತೆ, ಕಾಯ್ತಾ ಇದ್ದೀವಿ. ಅದಕ್ಕೋಸ್ಕರ ಎರಡೇ ಮಾತಲ್ಲಿ ಒಂದು ಶಿಕ್ಷಣ ಇದ್ರ ಬಗ್ಗೆ ಹೇಳ್ತಾರೆ ಅಂತ ಈ ಸಂದರ್ಭದಲ್ಲಿ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ಏನಿಲ್ಲ, ಅಷ್ಟೊಂದು ಜನ ನಂಗೆ ಮಾತಾಡಕ್ ಬರಲ್ಲ. ಎಲ್ರಿಗೂ ದಯವಿಟ್ಟು ಸಹಕರಿಸಿ. ಯಾಕಂದ್ರೆ ಇವತ್ತು ಮಗನ ಹುಟ್ಟದಬ್ಬ ಅಂತೇಳಿ ಸ್ವಲ್ಪ ಯಾರೋ ಯೂಟ್ಯೂಬಲ್ಲಿ ಹಾಕ್ಬಿಟ್ಟಿದ್ದಾರೆ ರಾತ್ರಿ ಪುಸ್ತಕಂತ. ಹಂಗಾಗಿ ರೋಡ್ ತುಂಬಾ ಅಲ್ಲಿ ಬರ್ಲಿಕ್ಕೆ ಗುರು ಕರೀತಿದ್ದಾರೆ, ಬಿಟ್ಟರೋ ಬಿಡ್ತಾ ಇಲ್ಲ, ಅಲ್ಲಿ ತೋಲ ಬಿಡ್ತಾ ಇಲ್ಲ. ಹಂಗಾಗ್ಬಿಟ್ಟು ಅಲ್ಲೂ ಜನ ಇವಾಗ ಇದೇ ತಿಂಗಳು ಇವತ್ತು ಇವನು ಚಿಕ್ಕ ಮಗನ ಹುಟ್ಟಿದ ದಿನ, ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ದೊಡ್ಡ ಮಗನ ಹುಟ್ಟಿದ ದಿನ. ನಿಮ್ಮ ಸಹಕಾರ, ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮಕ್ಕಳ ಮೇಲೆ ಆಶೀರ್ವಾದ ಹೆಂಗೆ ಇರಲಿ ಅಂತ ನಾವು ದೇವರಲ್ಲಿ ನೀವು ಕೊಡೋದು ನಾನು ದಯವಿಟ್ಟು ಕೊಡೋಣ, ಕೊಡಿ ನೀವು, ಕೊಡಿ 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 ಕೊಡಿ
ಯಾಕೆ ಭಾರತ ನೀನು ಕೊಡು, ನಾವೇ ಕೊಡು.
ಕೊಡಿ ಕೊಡಿ ನೀವೇ ಸರ್. ನೀವು ನಿಮಗಿಂತ ದೇವರಿಲ್ಲ, ಗುರುಗಿಂತ
ಶಕುಂತ.
ಶಕುಂತಕ ಬಾ.
ದೇವರಿಲ್ಲ.
ಹೋಗು.
ಮನೇಲಿ
<laughs>
ಯಾರು ಬರ್ತೀಯ?
ಏಯ್ ಏಯ್, ಯಾರು ಯಾರು ಹೆಂಗಸ್ರು ಕೊಡ.
ಎರಡು ಓಡ್ತಿದ್ಯಾ? ಎರಡು ಓಡ್ತಿದ್ಯಾ? ಎರಡು ಹಿಡ್ಕೊಳ್ಳಿ ಮಕ್ಕಳಿಗೆ ಮಾಸ್ಟರ್ ಮಕ್ಕಳಿಗೆ ಹಿಂಗೆ ಬೇಕು. ಕೊಡ್ಬಾರ ಎತ್ಕೊಂಡು ಕುತ್ಕೊಂತೀರಮ್ಮ? ಹಾ, ನಾವು ಬೆಳಗ್ಗೆಯಿಂದ. ಓ ಚೆನ್ನಾಗಿದೆಯಾ? ನಾನೇ ಮಾವ ಅಂದ್ರೆ ಮನೆ ಕಾಯ್ಬೇಕಾಗ್ತದೆ ತಾಯಿ.
ಮಾವನ್ ಬಿಡಕ್ಕಾಗ.
ಬಾಯಿ ನಿಮ್ಮ ತಾಯಿ ಕೊಡಿ. ಎರಡು ತಬರ್ಪ ಬರಲಿ ತೋರಿಸಿದ್ರೆ ಈ ಊರ ಪರವಂತ ಅದಕ್ಕೊಂದು ಚೀಲ ಅಕ್ಕಿ ಅದೆಲ್ಲ ಕೊಡೋಣ ಒಂದು.
ಹ್ಮ್.
ಬರ ಅದಕ್ಕೆ ನಮಗೂ ಗೊತ್ತಾಗ್ಲಿಲ್ಲ. ಆಮೇಲೆ ಇವತ್ತು ಮೀಟಿಂಗ್ ಇತ್ತು, ನಲವತ್ತು ಜನ ಇಲ್ಲೇ ಸೇರ್ಕೊಂಡರು, ಅದನ್ನೂ ಮಿಸ್ ಮಾಡ್ತೀವಿ.
ಹಾಂ, ನಮಸ್ಕಾರ ಆತ್ಮೀಯರೇ. ಅನ್ನೋದತ್ರ ಇವರು ನನ್ನ ಹಿರಿಯ ಮಗ ಚಿರಂಜೀವಿ ದುರ್ಗ ಅಂತ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಹುಟ್ಟಿದ ದಿವಸ. ಇವತ್ತು ಈ ದೊರೆದುರ್ಗ ಅಂತ ಚಿಕ್ಕ ಮಗಂದು ಹುಟ್ಟಿದ ದಿನ. ಅಂದರೆ ಇದಕ್ಕೆಲ್ಲ ಇವತ್ತು ಸ್ಕೂಲಲ್ಲಿ, ಈ ಶಾಲೆಯಲ್ಲಿ ಈ ನಾಲ್ಕು ಜನಕ್ಕೆ ಅನ್ನ ಹಾಕೋ ಒಂದು ವ್ಯವಸ್ಥೆ ನಾನು ಕಲಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಅದ್ರ ಖರ್ಚು ವೆಚ್ಚ ಇವರೇ ವಹಿಸ್ಕೊಂಡು, ನಾನು ಸ್ವಲ್ಪ ಅಳಿಸೇವೆ ಮಾಡಿ ಮಿಕ್ಕಿದ್ದೆಲ್ಲ ಗುರುಗಳೇ ಹಾಕೊಂಡು ಈ ಸಿದ್ದಣ್ಣವರು.
ಏ ಬುದ್ಧರೇ ಮಾಡಿದ್ದು.
ಯಾಕಂದರೆ ಇಂಥ ಗುರುಗಳು, ಇಂಥ ಇದು ಏನು ಹೇಳ್ಬೇಕು ಗೊತ್ತಾಗಲ್ಲ ಅವ್ರಿಗೆ. ಹೃದಯವಂತರು ಅಂತ ಅನ್ಬೋದೇನಪ್ಪ. ಹೃದಯವಂತರಿದ್ದರೆ ಯಾವ ಮಕ್ಕಳ ಬಗ್ಗೆ ಚೆನ್ನಾಗಿ ಓದ್ತಾರೆ. ಸಾಕ್ಷಿ ಇದನ್ನು ನನ್ನ ತಂಗಿ ಲಕ್ಷ್ಮಮ್ಮ ಅಂತ, ತಮ್ಮ ಹೆಸರು ಚಂದನ್ ಕುಮಾರ್ ಚಂದನ್ ಕುಮಾರ್ ಅಂತ. ಇವರು ಚಂದನ್ ಕುಮಾರ್ ಇವರಲ್ಲಿ ವಿದ್ಯಾಭ್ಯಾಸ ಕಲಿಸ್ತಾರೆ ಸಾಕು. ಇವತ್ತು ಅಡುಗೆ ಮಾಡಿದಂಥ ಪುಣ್ಯ ಹೆಸರು ಗೊತ್ತಾಗಿಲ್ಲ, ಸುಭಾಕ ಅಂತ.
ಶಿವಕ್ಕ.
ಇಂಥ ಇಂಥ ಇಂಥವ್ರಿದ್ರೆ, ಇಂಥ ಜನ ಇದ್ರೆ ಮನೆಗೆ ಬಾ ಬೇಗ.
ಮನೆಯವ್ರಿಗೆ ಕರೀರಿ, ಬನ್ನಿ ಬನ್ನಿ.
ಇಂಥ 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 ಜನ ಇದ್ರೆ, ಇಂಥ ಮಕ್ಕಳಿದ್ರೆ, ಇಂಥ ಸಹಕಾರ ಮಾಡೋದಿದ್ರೆ ಎಲ್ಲ ಮಕ್ಕಳು ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡ್ಬೋದು, ಮಕ್ಕಳು ಸಂತೋಷ ಇರ್ಬೋದು.
ಹಾಂ,
ಬಿಚ್ಚಾಡ್ಬೋದಾ?
ಬಿಚ್ಚಿ ಬಿಚ್ಚಿ.
ನೀವೇ ಓಪನ್ ಮಾಡಿ.
ಅಲ್ಲಿ ನೋಡಿ ಜೀರೋ ಅಂತರ್ಜಾತಿ ಕೈ ಎಲ್ಲರೂ ಇದ್ದಾರೆ, ಆರ್ವಿಕ ಎಲ್ಲ ಇದ್ದಾರೆ.
ಓಪನ್ ಮಾಡಿ.
ಇದಾರೆ ಇದೆ.
ಹ್ಮ್ ಹ್ಮ್.
ಹಾ.
ಸಿಂಬೂರು
ಶಿವನಪುರ.
ಕಾರಿದು ಹೋಗ.
ಅಲ್ಲನಾ ದೊಡ್ಡ ಆಗ್ಬಿಡುತ್ತೆ. ಬೇಡ, ನಾಳೆ ನಾಳೆ ನಮ್ಮ ಮಗನ ಬರ್ತಡೆ, ಎರಡನೇ ಮಗದ್ದು ನಾಳೆ ಇಪ್ಪತ್ತು ಅಲ್ಲ ಸಾರಿ ಏಳನೇ ತಾರೀಕು
ಡಕ್ಕ.
ಏಳನೇ ತಾರೀಕು ಇಪ್ಪತ್ತೆರಡು.
ಇಪ್ಪತ್ತೆರಡು ಹೋಗಿ ಬಂದಿದ್ದು. ದಯವಿಟ್ಟು ಮಕ್ಕಳಿಗೆಲ್ಲ ಎಲ್ಲ ಮಕ್ಕಳಿಗೆ ನಾಳೆ ಸಹಕಾರ ಆಯ್ತಾ?
ಆಯ್ತು ಆಯ್ತು
ನಾಳೆ ಬರಲಾ?
ಅಲ್ಲ, ಮಕ್ಕಳು ಮಾತಾಡ್ಕೊಂಡು ಹೋಗ್ಬೇಕಿತ್ತು ಸರ್.
ಏನು ಸರಿ, ಮತ್ತಿನ್ನೇನು ನಾವೇನೇನು ನಮ್ಮ ಸಹಕಾರ ನೀವು ನಾವು ಮಾತಾಡೋದು ಏನು ಪ್ರಯೋಜನ? ಸುಮ್ಮನೆ ಬಂದು ನೋಡೋದಷ್ಟೇ, ನಮ್ಗೆ ಏನು ನೋಡಿ ಏನು ಪ್ರಯೋಜನ ಇದೆ? ನಿಮ್ಮನ್ನು ಸಹಕಾರ ಅಲ್ವಲ್ಲ. ಎಲ್ಲ ಇವರೆಲ್ಲ ಬದಲಾಗಿದ್ದಾರಾ? ಬೇರೆ ಬೇರೆ ಇದ್ದಾರೆ ಈಗ?
ಏ, ಮೊನ್ನೆ ಬಂದಿರ್ಲಿಲ್ಲ ಸ್ವಾಮಿ ನಾವೆಲ್ಲ.
ಬಂದಿದ್ರ ನೀವೆಲ್ಲ?
ದೇವಸ್ಥಾನಕ್ಕೆ ಬಂದಿದ್ವಿ ನಾವೆಲ್ಲ.
ಬಂದಿದ್ರಾ?
ಹಾಂ
ಒಬ್ರಿಬ್ರಾದ್ರು ಮಾತಾಡ್ಬೋದು. ಅದೇ ನಾಳೆ ನಮ್ಮ ಎರಡನೇ ಮಗನ ಬರ್ತಡೆ, ದೊರೆದುರ್ಗ ಅಂತ ಒಂದು ಹುಟ್ಟುಹಬ್ಬ ನಾಳೆ.
ಹಾಂ ಸರಿ ಸರ್. ಹಾಂ ಆಯ್ತು.
ಇಪ್ಪತ್ತೆರಡು ಬಂದಿದ್ದು ಅವತ್ತು ಬರ್ತೀವಿ.
ಹಾಂ ಹಾಂ ಸರಿ ಸರ್, ಆಯ್ತು ಆಯ್ತು ಆಯ್ತು.
ಅದು ಬರ್ತಾ ನಾಳೆ ಎಲ್ಲ ಸಹಕಾರ ಕೊಟ್ಬಿಡಿ ಮಕ್ಕಳು. ಹಾಂ, ಒಳ್ಳೇದಾಗಲಿ.
ಹಾಂ, ಆ ಟೈಮಲ್ಲಿ ಫೋನ್ ಮಾಡ್ತೀನಿ ಸರ್, ಫೋನ್ ಮಾಡ್ತೀನಿ.
ಯಾಕೆ
ಹಾಂ ಹಾಂ ಅದೇ
ಎಲ್ಲ ಎಲ್ಲ ಆರಾಮಿದ್ದೀರಾ? ಹಾಂ ಸರಿ, ನಮ್ಮ ಮಗನ ನಿಮಗೆ ನಿಮ್ಮ ನೀವೇ ಹೇಳ್ಬಿಡಿ ಸಾಕು. ನಾಳೆ ನಮ್ಮ ಮಗನು ನಾಳೆ ನಮ್ಮ ಮಗನ ಹುಟ್ಟಹಬ್ಬ, ನಿಮ್ಮ ಕಡೆ ನೀವು ಆಶಾ ಮಾಡಿ ಸಾಕು ನೀವು. ಯಾಕಂದರೆ ನೀವು ಅಂತ ದೇವ್ರ ಮಕ್ಕಳು ಸಾಕ್ತಾರಂತ ಅದೃಷ್ಟವಂತರು. ನೀವೇ ಹೇಳ್ಬಿಡಿ ನಮ್ಮ ಮಗನ ಒಂದು ವಿಶ್ ಮಾಡ್ಬಿಡಿ ನಮ್ಮ ಬಗ್ಗೆ. ಚಿರಂಜೀವಿ ದೊರೆದುರ್ಗ ಅಂತ.
ಹ್ಞೂ.
ಹಾಂ, ಜೋರಾಗಿ ಒಂದ್ಸರಿ.
ಆತ್ಮೀಯ ನಮ್ಮ ವೃತ್ತಿ ಬಾಂಧವರೇ,
ಹ್ಞೂ
ನಿಮಗೆಲ್ಲ ತಿಳಿದಿರಂಗೆ ದುರ್ಗಾ ಸ್ಥಳ ಅಮ್ಮನವರ ಸೇವಕರು, ಪಾದ ಸೇವಕರಾಗಿರುವಂತಹ ಇವರ ಮಗ, ಎರಡನೇ ಮಗನ ಮಗರಲ್ಲ ಸರ್, ಮಗನ ದೊರೆಸ್ವಾಮಿ ಅವರ ದೊರೆದುರ್ಗದವರ ಎಷ್ಟನೇ ವರ್ಷ?
ಹ್ಞೂ ಹ್ಞೂ ದೊರೆದುರ್ಗ. ಇದು ಎಂಟನೇ ವರ್ಷ ಇದು.
ಹಾಂ, ಎಂಟನೇ ವರ್ಷದ ಹುಟ್ಟಿದಬ್ಬ ಅದು ನಾಳೆ ಇದೆ. ಆ ಒಂದು ಹುಟ್ಟಿದಬ್ಬ ದಿನ ಆ ದೇವರು ಅಮ್ಮನವರು ಅವರಿಗೆ ಆ ಭವಿಷ್ಯನ ಭವಿಷ್ಯ ಒಂದು ಉಜ್ವಲ ಆಗುತ್ತೆ ಭವಿಷ್ಯವನ್ನು ಕೊಡಲಿ ಅಂತ ಹೇಳ್ತಾ ಅಮ್ಮನಲ್ಲಿ ಬೇಡ್ಕೊತ, ಹಾಗೆ ಅವರ ಒಂದು ಮುಂದಿನ ವೃತ್ತಿ ಜೀವನ ಕೂಡ ಸುಖಕರವಾಗಿರಲಿ, ಹಾಗೆ ಆ ತಾಯಿಯ ಸೇವೆಯನ್ನು ಮಾಡ್ತಾ ಇರಲಿ ಅಂತ ಹೇಳಿ, ಆ ಸೇವೆಯಿಂದಾಗಿ ಎಲ್ಲ ಜನರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬೇಡ್ಕೊತಾ ಇದ್ದೀನಿ.
ಹ್ಞೂ ಹಂಗೆ ಒಂದನೇ ಹಂಗೆ ಒಂದನೇ ಮಗೊಂದು ಈಗ ಇದೇ ಮಗೊಂದು ಇಪ್ಪತ್ತೆರಡಕ್ಕಿದೆ, ಹಂಗೆ ವಿಶ್ ಮಾಡ್ಬಿಡುತ್ತೆ.
ಹೌದಾ?
ಹಾಂ,
ಹಾಗೇನೆ ಇವರ ಮೊದಲನೇ ಮಗ ಆದಂತಹ ಚಿರಂಜೀವಿ ದುರ್ಗ ಅವರ
ಹನ್ನೆರಡು ಹನ್ನೆರಡು ವರ್ಷ
ಹನ್ನೆರಡನೇ ವರ್ಷದ ಹುಟ್ಟುಹಬ್ಬ, ಅವರಿಗೂ ಕೂಡ ದೇವರು ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆಯೇ ಮತ್ತು ಆ ತಾಯಿಯ ಸೇವೆಯನ್ನು ಬ ಸೇವೆ ಮಾಡುವಂಥ ಭಾಗ್ಯ ಅವರಿಗೂ ಸಿಗಲಿ ಅಂತ ಹೇಳಿ ಈ ಮೂಲಕ ನಮ್ಮ ಎಲ್ಲರ ನಮ್ಮ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡಕ್ಕಿದೆ.
ಇಪ್ಪತ್ತೆರಡು
ಹಾಗೆ ಈ ಡಿಸೆಂಬರ್ ಇಪ್ಪತ್ತೆರಡಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಂದು ಈ ಥರ ಮಕ್ಕಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಸೇವೆ ಚಿರಕಾಲವಾಗಿರಲಿ ಅಂತ ಹೇಳ್ತಾ ಅವರಲ್ಲಿ ತಾಯಿ ತಾಯಿ ಬೇಡ್ಕೊಳ್ತಾ ಇದ್ದೀನಿ.
ಸರಿ.
ಧನ್ಯವಾದಗಳು ಸರ್.
ಸೇವೆ ಮಾಡೋ ಅದೃಷ್ಟ ಸಿಕ್ಕಲಿ, ಸೇವೆ ಮಾಡೋ ಅದೃಷ್ಟ ನಮಗೆ ಸಿಕ್ಕಲಿ, ನಮ್ಮ ಮಕ್ಕಳು ಇನ್ನೂ ಮುಂದಕ್ಕೆ ಇನ್ನು ಈ ಥರ ಬಡಬಗ್ರ ಅನುಕೂಲ ಮಾಡಲಿ, ನಿಮಗೂ ದೇವ್ರ ಆಯಾಸಾರ ಕೊಡಲಿ. ನೀವು ಕೆಲಸ ಮಾಡಿ ನಿಮಗೆ ಫಸ್ಟು ದೇವ್ರ ಆಯಾಸಾರ ಕೊಡಬೇಕು ಅಲ್ವಾ? ದೇವ್ರ ಒಳ್ಳೇದು ಮಾಡ್ಲತ್ತೆ. ನಿಮಗೆ ದೊಡ್ಡದಲ್ಲ, ನಾವು ನಿಮ್ಮ ಮುಂದೆ ಸೇವೆ ಮುಂದೆ ಏನೂ ಅಲ್ಲ, ಟೈಮ್ ಇಲ್ಲ ನನಗೆ.
ಓ ಮೇಡಮ್ ಅವ್ರು ಬಂದರು, ಮೇಡಮ್ ಅವ್ರು ಬಂದರು.
ನೀವು ಏನು ಸಮಾಚಾರ? ಆರಾಮಿಲ್ಲ? ಹುಷಾರಿಲ್ಲ ಯಾಕಮ್ಮ?
ಹುಷಾರಿಲ್ಲ.
ಹುಷಾರಿಲ್ಲ ಯಾಕಮ್ಮ? ಹ್ಞೂ ದೇವ್ರು ನಿಂಗೆ ಮೊದಲು ಆಯಾಸಾರ ಕೊಡಲಿ, ಯಾಕಂದ್ರೆ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಇಲ್ಲಿ ಅಲ್ವಾ? ನಾವೇನು ಗೊತ್ತಾ, ಬಟ್ಟೆಯಿಂದ ಬಂದು ಅಕ್ಕಿ ಕೊಡ್ತೀವಿ ಅಷ್ಟೇ, ಯಾರೋ ಕೊಟ್ಟಿರ್ತಾರೆ ನಮಗೆ. ನಾವು ಸ್ವಲ್ಪ ಅಂಥ ಮಕ್ಕಳಿಗೆ ಕೊಡೋಣ ಅಂತ ಕೊಡ್ತೀವಿ. ನೀವು ಸಂಪಾದನೆ ಮಾಡಿ ಕಷ್ಟಪಟ್ಟು ದುಡಿತಿರೋದಲ್ವ ನೀವೆಲ್ಲ? ಹಾಂ, ಆಯ್ತು, ನಿನ್ನ ಟೈಮ್ ಬರ್ತೀನಿ, ನಿಮಗೆಲ್ಲ ಒಂದು ವ್ಯವಸ್ಥೆ ಮಾಡೋಣ. ಹಾಂ, ಚೆನ್ನಾಗಿದೆಯಕ್ಕ?
ಚೆನ್ನಾಗಿದೆ.
ಮಾತಾಡ್ಸಂಗಿಲ್ಲ ನೋಡ ನಿನ್ನನ್ನು, ಎಲ್ಲಿ ಮನೆ ಬರ್ತಾರೆ ಅಂತವ
ಇಲ್ಲಪ್ಪ, ಹಂಗೇನಿಲ್ಲ.
ಗೊತ್ತಾ? ಗೊತ್ತಾಯ್ತು. ಆರಾಮ? ಹಾಂ, ನೋಡಿ ಎಲ್ಲಿ ಮನೆಗೆ ಬರ್ತಾರೋ ಅಂತ ಕಳ್ಳಿ ನೀನು ಕಡ್ರಲ್ವಾ, ಊಟಕ್ಕೆ ಬರ್ತಾರೆ ಅಂತ ಅಲ್ವಾ? ಆಯ್ತು, ಒಳ್ಳೇದಾಗ ದೇವ್ರಲ್ಲಿ ಒಳ್ಳೇದು ಮಾಡಲಿ. ಹಾಂ, ಹುಷಾರಾಗ್ಲಿಕ್ಕಂತ ಯಾಕೆ ಹುಷಾರಿಲ್ಲ? ಜ್ವರ.